ನೋಡಿದೆ ಭೋಜನ, ಇಲ್ಲಿ ನೋಡಿದರೆ ಬಾಲನಿಗೆ ಕಚ್ಚಿದೆ, ಇಲ್ಲಿ ನೋಡಿದರೆ ನನ್ನ ಅಪ್ಪನೇ ಕಚ್ಚಿದೆ. ಬಿಡಬೇಕೇ ಬಿಡಬೇಕೇ?
ಕಂಡ ಅವಳಿಗೆ ನಾನೇ ಬೇಕು, ನಾನೇ ಬೇಕು.
ಸ್ಯಾಮ್ಸಂಗ್ ಮೊಬೈಲ್ ಹಂಗೆ ಕಡೆ ತಕೊಂಡು ಒಂದ್ ವರ್ಷ ಸ್ಯಾಮ್ಸಂಗ್ ಚಾರ್ಜರ್ ಆಯ್ತು, ಒಂದ್ ವರ್ಷ ಆದ್ಮೇಲೆ ವಿವೋದವ್ರು ನಡೀತು, ವಿವೋದವ್ರು ನಡೀತು. ಏನೋ ಒಂದ್ ದೇವ್ರದಾಯ್ತು ಒಪ್ಕೊಂತ ನಂಗೂ ಒಪ್ಪಿಗಿತ್ತು, ಹೆಣ್ಣಿಗೂ ಒಪ್ಪಿಗಿತ್ತು ಮಾರ್ರೆ. ಹೆಣ್ಣಿನ ಅಬ್ಬಿ ಮಾತ್ರ ಒಪ್ಪದೆಲ್ಲ ಅಡ್ಗೆ ಮನೆಗೆ ಹೋಗಿ ಕುಕ್ಕರ್ ಎಲ್ಲ ಮಂಡಿಗೆ ಹೊಡ್ಕೊಂಡು ಮೋಗಣಿ ಒಳಗೆಲ್ಲ ಹೋಗ್ತಾಳೆ ಮಾರ್ರೆ. ನಂಗ್ ಮದಿ
ವಿಷಯ ತೆಗಿತ್ ಕಾಣ್ತಂದ್ರ ವಿಷಯ ತೆಗಿತ ಇಲ್ಲ ನಾನು ಹೇಳ್ತೀನಿ, ವಿಷಯದ ಅವಲ್ಲ ನಾ ಹೇಳ್ತೀನಿ. ನ್ಯಾಲಿ ಕಂಡು ಗೊತ್ತು.
ಬೇಡ ಮಾರ್ರೆ, ಸಾಕಯ್ಯ, ನಮಗೂ ವಿಷಯ ವಾರ್ಸ ನೀವು ನ್ಯಾಲಿಗೆ ಯಾಕೆ ಮಾಡಿ?
ನ್ಯಾಲಿ ಕಪ್ಪಾರ ವಿಷಯದ ಹೋದಡಿ ವಿಷಯದ ನ್ಯಾಲಿ ಕಪ್ಪಾರ ಬಾಯಿ ಕಾಲಿಗೆ ಬಾಯಿ ಕಾಲಿಗೆ ಆ ಬಾಯಿ ಕಾಲಿಗೆ ಗಟ್ಟ ಆ ಹಿಂದೂ ಗಟ್ಟ
ಏನಂತ ಆ ನಾಲಿಗೆ ಕಂತ್ರೆ ಶಾಸ್ತ್ರೀಯ ಸಂಗೀತ ಹೇಳಿ ಎಲ್ಸಿಗೆ ಈ ಕಡೆ ಹಾವು ಕತ್ತಿರ ಮೇಲೆ ಒಳಗಿರುತ್ತ. ನಾನು ಒಳಗೋಗಿ ಈಗ ಹಾವನ್ನು ಕುತ್ತಿಗೆ ಹಾಕ ಬರ್ತೀನಿ.
ಭೋಜಣ್ಣ ಭೋಜ ನಂಗೆ ಎದಕ್ಕೆ ಭೋಜಣ್ಣ?
ರಾತ್ರಿ ಮಾತಾ
ಅವನ್ನ ಹಾವಿಡಿತ
ನಂಗೂ ಗೊತ್ತು ಮಾರ್ರೆ. ಎಂತದ್ದೇ ಬಾಲ? ನಂಗೂ ಗೊತ್ತು ಮಾರ್ರೆ. ನಾವು ಕಚ್ಚಿತ. ನೋಡಿದೆ ಭೋಜಣ್ಣ, ಇಲ್ಲಿ ನೋಡಿದರೆ ಬಾಲನಿಗೆ ಕಚ್ಚಿದೆ, ಇಲ್ಲಿ ನೋಡಿದರೆ ನನ್ನ ಅಪ್ಪನೇ ಕಚ್ಚಿದೆ. ಬಿಡಬೇಕೇ ಬಿಡಬೇಕೇ?
ಅವಳೇ ಮಹಿಷಾಸುರಿ. ಏ ಬಾಲ, ನಿಮ್ಗೆ ಮೆಟ್ಟಕಂ ಕಾತಿಲ್ಲ.
ಡಾಕ್ಟರ್ ಸಾಹೇಬ್ ರಿಕ್ಷಾವ್ರು ಹೇಳಿ ಬರ್ರಿ,
ಏ ಒಬ್ಬ ರಿಕ್ಷಾದೊಂದು ಫೋನ್ ಮಾಡ್ಬೇಕು.
ಹೇಳಿ ಅಂತ ಹಾವು ಮುತ್ತು ಕೊಡ್ತೇ ಅಂತ.
ಭೋಜಣ್ಣ, ಅದು ಎಂತ ಗೊತ್ತಿತ್ತಾ?
ಎಂತ ಗೊತ್ತದ?
ನಾನ್ ಪ್ಯಾಟಿಗೆ ಒಪ್ಪತ್ತಿಗೆ ಗಡಿ ಬಿಡಿ ಕಾಯಿ ಅರ್ಧ ಎರಮಣಿ ದಾರಿ ಮೇಲೆ ಬೆಚ್ಚಿ ಒಯ್ದ ಎರಮಣಿ ಅಲ್ಕಿ ಇರುತ್ತೆ.
ಏ
ನಂಗ್ ನಂಗ್ ಗೊತ್ತಾಯ್ತದೆ ಅರಮನೆ ಅಂದ್ಮೇಲೆ ಗೊತ್ತಿತ್ತು ನಂಗೆ.
ಎಂತ ನಿಂಗೆ ಗೊತ್ತಾಯ್ತಾ? ಎರಡು ಮೂರಲ್ಲಿ ಕೊಪ್ಪಿದ್ ನಾಲ್ಕಲ್ಲಿ ಬರುತ್ತಾ?
ಭಾಷೆ ಬರ್ತೀನಿ ಗಾಡಿ ಮೇಲೆ ಇಟ್ಟದೆ ಅಂತ ಕಡೆ ಮಂಡಿ ಬೇಕಾದ್ರೆ ಹ್ಯಾಂಗ ಹುಡ್ಕ ಸತ್ತಿದ್ದಪ್ಪ.
ಹೋಯ್ನಲ್ಲ ಒಂದು ಡಿ ಡಿ ಜಿ ತಗೊಂಡು ಹೋಯ್ತ.
ಭೋಜನ ಭೋಜನ ಎಂತ ಗೊತ್ತಾ, ನಾ ಸುಮಾರು ದಿವಸದಿಂದ ನಿಮ್ಮ ಹತ್ರ ಒಂದು ವಿಷಯ ಹೇಳ್ಕೊಂಡ್ ಮಾಡಿದೆ.
ಹಾ, ಎಂತ ಮಗ? ನೀ ಹೇಳು ಮಗ, ಎಂತ ಹೇಳ್ಕಂಬ?
ಅದೇ ಅಂತ ಗೊತ್ತಾ?
ಎಂತ ಮಗ?
ಮತ್ತೆ ಮತ್ತೆ
ಮತ್ತೆ ಮತ್ತೆ
ಮತ್ತೆ ಜೀರಿಗೆ
ನಾ ಲವ್ ಮಾಡ್ತಿದ್ದೆ.
ಅದ ಸರಿಯಾತಿಲ್ಲ, ಮತ್ತೆ ನಂಗೆ ಮದುವೆ ಆಯ್ತಲ್ಲ.
ಹಿಂಗ್ ಕಾಣ್ತಿದ್ದ ತಕೋತೆ ನಿಮ್ಗೆ?
ನಿಮಗೆ ಗಾಡಿ ಬೋರಿ ಬೈತು, ಮತ್ತೆ ಇಂಜನ್ ಕೆಲಸ ಮಾಡಿ.
ನಿಮ್ಮನ್ನ ಅಲ್ಲ ಮಾಡ್ರ, ಚರಂಡಿನ.
ಮತ್ತೆ ಚರಂಡಿನ ಈಗ ನಾ ಎಂತ ಮಾಡ್ಕಕ್ಕೆ?
ಎಂತ ಗೊತ್ತಿತ್ತ, ನಂಗೆ ಅಪ್ಪನ ಹತ್ರ ಮಾತಾಡೋದು ನನ್ಗೆ ಹೆದರಿಕೆ ಆತ. ನೀವೇ ಮಾತಾಡಿ ನಂಗೆ ಮದುವೆ ಒಪ್ಸಕ್ಕ.
ಅಷ್ಟೇ ಅಲ್ಲ, ನಿಮ್ಮಿಬ್ರು ಮದುವೆ ಜವಾಬ್ದಾರಿ ನಂದು ಬಿಡು.
ಭೋಜನ, ನಂಗ್ ಚರಂಡಿ ಅಂದ್ರೆ ಪಂಚ ಪ್ರಾಣ. ನಂಗ ಅವ್ರನ್ನ ಬಿಟ್ಟಿರೋ ಖಾತೆ ಇಲ್ಲ.
ಬಿಟ್ಟಿದ್ಕೆ ಆತಿಲ್ಲ.
ಕಂಡ ಅವಳಿಗೆ ನಾನೇ ಬೇಕು, ನಾನೇ ಬೇಕು.
ಹಾ ಸ್ಯಾಮ್ಸಂಗ್ ಮೊಬೈಲ್ ಹಂಗೆ ಕಡೆ ತಕೊಂಡು ಒಂದ್ ವರ್ಷ ಸ್ಯಾಮ್ಸಂಗ್ ಚಾರ್ಜರ್ ಆಯ್ತು, ಒಂದ್ ವರ್ಷ ಆದ್ಮೇಲೆ ವಿವೋದವ್ರು ನಡೀತು, ವಿವೋದವ್ರು ನಡೀತು. ಏನ್ ಇಬ್ರು ಏನ್ ಅಷ್ಟು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಮದ್ವೆ ಮಾಡ್ಕೊಟ್ರೇನಾ?
ಏ ನಾನು ಎಷ್ಟು ಅರ್ಥ ಮಾಡ್ಕೊಂಡು ಗೊತ್ತಾ?
ಎಷ್ಟು ಅರ್ಥ ಮಾಡ್ಕೊಂಡು
ಇಲ್ಲೇ ತೋರ್ಸಿ ಗಂಗ ಇಲ್ವಾ? ಮದುವೆ ಆದ್ಮೇಲೆ ನಾನ್ ಬಪ್ಪುದು ರಾತ್ರಿಗೆ ಒಂಬತ್ತಾಗ್ಬೋದು, ಹತ್ತಾಗ್ಬೋದು, ಹನ್ನೊಂದಾಗ್ಬೋದು.
ಹಾ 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 ನಾ ಪಕ್ಕದ ಮನೆಗೆ ಹೋಗಿ ಮಲ್ಕಂತೆ.
ನಿನ್ ಎಂತ ಬರ್ತೇನೆ
ಎಂತ ಪಕ್ಕದ ನನಗಲ್ಲ ಅದು ಬಿಡಿ ಸೇಸೆ.
ಫ್ರೆಂಡ್ ಮನೆಗೆ.
ಹಾ, ಫ್ರೆಂಡ್ ಮನೆಗೆ.
ಹೌದಾ? ಬೇಡ, ನೀ ಬಾಪ ತುಂಬಾ ತಡಾರ ಹೇಳ, ನಾ ಇಲ್ಲೇ ಇರ್ತನಲ್ಲ.
ಕಾಯ್ತಿದ್ದ ಆಗಳಿಂದ.
ಮಾರ್ಲ
ಚರಂಡಿ ಬಾಯ್.
ಬೋಜಣ್ಣ, ಈ ಸದ್ಯದಾಗ ಚರಂಡಿಗಿರ್ತೆ
ಅವನ ಕತ್ತಿ ಬಲ್ಲಕ್ಕ ನಿಂದ ಎಂತ ಆಸೆ ಇದೆ ಅಲ್ಲ.
ಅಂತ.
watchman ಅಂದ್ರೆ ಹೆಂಗಿರ್ತ ಮಾರ?
ಏ
ಫುಲ್ ಪ್ಯಾಂಟ್ ಶರ್ಟ್ ಹಾಕಿ ಯೂನಿಫಾರ್ಮ್ ಇರ್ತಿಲ್ಲ.
ಅಯ್ಯೋ ಭೋಜಣ್ಣ, ನನ್ನ ಸಾವುಕಾರ ಕೊಲೆ ಆಯ್ತಲ್ಲ, ಅವ್ರ ಸಾವಿನ ನ್ಯಾಯ ಸಿಕ್ಕೋಲ್ಲವ್ರೆ ನಾನು ಯೂನಿಫಾರ್ಮ್ ಹಾಕುದಿಲ್ಲ. ಏ ಮೊನ್ನೆ ಒಂದು ಹೆಣ್ಣು ಕರ್ಕೊ ಬಂದಿ ಹೋಯ್ತಾ ನಿಮ್ಗೆ?
ಹೌದಾ? ಬರೀ ಬಚ್ಚ ಆಯ್ತಾ?
ಅಯ್ಯೋ ಮದಿ ಹೆಣ್ಣು ಏನೋ ಒಂದ್ ದೇವ್ರದಾಯ್ತು ಒಪ್ಕೊಂತ, ನಂಗೂ ಒಪ್ಪಿಗಿತ್ತು, ಹೆಣ್ಣಿಗೂ ಒಪ್ಪಿಗಿತ್ತು ಮಾರ್ರೆ.
ಹಾ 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 ಎಂತಾಯ್ತ
ಹೆಣ್ಣಿನ ಅಬ್ಬಿ ಮಾತ್ರ ಒಪ್ಪದೇ ಇಲ್ಲ. ಅಡ್ಗೆ ಮನೆಗೆ ಹೋಗಿ ಕುಕ್ಕರ್ ಎಲ್ಲ ಮಂಡಿಗೆ ಹೊಡ್ಕೊಂಡು ಓಮಣಿ ಒಳಗೆಲ್ಲ ಹೋಗ್ತಾಳೆ ಮಾರ್ರೆ. ನಂಗ್ ಮದಿ ಇಷ್ಟ ಇಲ್ಲ ಅಂದೇಳಿ ನಂಗೂ ಒಪ್ಪಿಗಿತ್ತು, ಅವಳು ಹೆಣ್ಣಿಗೂ ಒಪ್ಪಿಗಿತ್ತು.
ಅಪ್ಪಿಯ ಮತ್ತೆ ಹೌದು, ಎಂತ ಕೊಪ್ಲಿಲ್ಲ?
ಹೆಣ್ಣಿನ ಅಬ್ಬಿ ಒಪ್ಪದೇ ಇಲ್ಲ.
ಎಂತ ಕೊಪ್ಲಿಲ್ಲ
ಹೆಣ್ಣಿನ ಅಬ್ಬಿ ನನ್ನ ಕ್ಲಾಸ್ಮೇಟ್.
ನಿಂಗೆ?
ಮದ್ರೆಗೆ ಕೂಳಿ ತಪ್ಪ
ಏ ನಾವು ಗೊತ್ತಿಲ್ಲ.
ಎಂತ ಗೊತ್ತಿಲ್ಲ.
ಮೊನ್ನೆ ಒಂದು ಮದ್ರಂಗಿ ಹೋಯಿ ಹೊಟ್ಟಿ ಸರಿ ಇಲ್ಲ ಮಾರ್ರೆ.
ಮಗನ ಸೀರೆ ಹೊರದಾಗಿತ್ತು ಸೌಂಡ್.
ಹೋಗಿ
ಬಾಲ, ನಾನು ಹೋಗಿ ಬರ್ತೆ.
ಎಂತದ ಇದು? ಎಂತದ ಗಲೀಜ? ಒಂದ್ ಶಿಸ್ತಿಲ್ಲ ನಮಗೆ.
ಎಲ್ಲ ಬರೇ ಕಚ ಪಚ ಕಚ ಪಚ ತಿಂಬುದು ಮಾರ್ರೆ.
ಹೌದು, ಏನ್ ಶಿಸ್ತಿಲ್ಲ ಅವನು.
ಮಕಣಿ ಮನುಷ್ಯ ಅದನ ಹೆಂಗೆ ಇರ್ಲಿ, ಅವನ್ ಬಟ್ಟೆ ಕ್ಲೀನ್ ಇಲ್ದ್ರು ಅಡ್ಡಿಲ್ಲ, ಹೊಟ್ಟಿ ಕ್ಲೀನ್ ಇಟ್ಕೊಂಡ್ಕೊ, ಹೊಟ್ಟಿ ಕ್ಲೀನ್ ಇಟ್ಕೊಂಡು ಹೊಟ್ಟೆ
ಹಾ, ಹೆಂಗಿರ್ಲಿ? ಹಾ, ಹೊಟ್ಟೆ ಕ್ಲೀನ್ ಕರೆಕ್ಟ್, ಹೊಟ್ಟೆ ಕ್ಲೀನ್. ಎಂತ ಕ್ಲೀನ್?
ಬಟ್ಟೆ ಕ್ಲೀನ್ ಇಲ್ದ್ರು ಅಡ್ಡಿಲ್ಲ, ಹೊಟ್ಟೆ ಕ್ಲೀನ್ ಇರ್ಕ. ಹಾ ಅಷ್ಟೇ.
ವಾ, ಈ ವಾಸನೆ ಇಲ್ಲಿ ಸೊತ್ತೆ ವಾಸನೆ.